Hi guys, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ಸಾರಿ, ಸ್ವಲ್ಪ ದಿನಗಳಿಂದ ನಾನು ವೀಡಿಯೋನ ಹಾಕ್ತಾ ಇರಲಿಲ್ಲ. ಆಲ್ಮೋಸ್ಟ್ ಒನ್ ಮಂತ್ ಮೇಲಾಯಿತು ಅಂತ ಅಂದ್ಕೊತೀನಿ. ನನ್ನದೇ ಆದಂಥ ಪರ್ಸ್ನಲ್ ಕಾರಣಗಳಿದ್ವು, ಮನೇಲಿ ಹುಷಾರಿರಲಿಲ್ಲ. ಹಾಗಾಗಿ ವೀಡಿಯೋನ ಕೆಲವೊಂದು ವೀಡಿಯೋನ ತೊಗೊಂಡು ಇಟ್ಕೊಂಡಿದ್ದೆ, ಬಟ್ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಯಾಕಂದರೆ ಎಡಿಟಿಂಗ್ ಎಲ್ಲ ಲಾಂಗ್ ಪ್ರೊಸೆಸ್ಸು, ಹಾಗೆ ಟೈಮ್ ಇರಲಿಲ್ಲ. ಹಾಗಾಗಿ ಲೇಟ್ ಆದಕ್ಕೆ ಕ್ಷಮೆ ಇರಲಿ. ಇವತ್ತು ನಾನಿಲ್ಲಿ ಚಿಕನ್ ಗ್ರೇವಿಯನ್ನು ಮಾಡ್ತಾಯಿದ್ದೀನಿ. chickengravy ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿತ್ತು. ಎಣ್ಣೆಗೆ ಒಂದು ಎರಡು ದೊಡ್ಡ ಗಾತ್ರ ಈರುಳ್ಳಿಯನ್ನು ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೆ. ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಎರಡು ಮೂರು ಚಮಚದಾಗಷ್ಟು ಆ ಈರುಳ್ಳಿಯನ್ನು ಬೇರೆ ಕಡೆ ತೆಗೆದಿಟ್ಟು ಉಳಿದಿರೋ ಈರುಳ್ಳಿಗೆ ಮೊದಲೇ ಪೇಸ್ಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿರೋದನ್ನು ರುಬ್ಬಿ ಈ ಎಣ್ಣೆ ಮತ್ತು ಈರುಳ್ಳಿ ಮಿಶ್ರಣಕ್ಕೆ ಹಾಕಿ ಅದು ಹಸಿ ವಾಸನೆ ಹೋಗೋ ತನಕ ಆದಮೇಲೆ ಶುಂಠಿ ಬೆಳ್ಳುಳ್ಳಿಯನ್ನು ಹಾಕಿಬಿಟ್ಟು ಪೇಸ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ನಾನಿಲ್ಲಿ ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೂಪ್ ಥರನೂ ಮಾಡ್ಕೋಬೋದು, ಗ್ರೇವಿ ಥರನೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಪೆಪ್ಪರ್ ಪೌಡರನ್ನು ಕೂಡ ಹಾಕ್ತಾ ಇದ್ದೀನಿ. ಜೊತೆಗೆ ಧನಿಯಾ ಪೌಡರು ಹಾಗೆ ಜೀರಾ ಪೌಡರ್ ಸಪ್ರೇಟ್ ಇದ್ದರೂ ಹಾಕ್ಕೋಬೋದು, ಇಲ್ಲ ಅಂತ ಹೇಳಿದರೆ ಎರಡು ನಾನು ಅಂದರೆ ಒಟ್ಟಿಗೆ ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ, ಹಾಗಾಗಿ ಅದನ್ನು ಹಾಕಿದ್ದೀನಿ ಒಂದು ಸ್ಪೂನು. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ನಾನಿಲ್ಲಿ ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಮುಕ್ಕಾಲು ಕೆ ಜಿ ಚಿಕನ್ನನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿದ್ದೀನಿ. ಅದನ್ನು ಇವಾಗ ಈ ಮಸಾಲೆಗೆ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ ಇದು. ತುಂಬ ಸಲ ಮನೇಲಿ ಮಾಡಿದ್ದೀನಿ, ಬಟ್ ಕಂಪ್ಲೀಟ್ ರೆಸಿಪಿನ ನಾನು ತೊಗೊಂಡಿರಲಿಲ್ಲ. ಹಾಗಾಗಿ ಇಲ್ಲಿ ಇವಾಗ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ. ಈ ಮಳೆಗಾಲಕ್ಕೆ ತುಂಬಾ ಚೆನ್ನಾಗಿರುತ್ತೆ ಸೂಪ್ ಕುಡಿಯೋಕ್ಕೆ. ನನಗೂ ಯಾವಾಗಲೂ ಕೂಡ ಹುಷಾರಿಲ್ಲ, ವಾಯ್ಸು ವಾಯ್ಸಲ್ಲಿ ಗೊತ್ತಾಗ್ಬೋದು ಅಂತ ಅಂದ್ಕೊತೀನಿ, ಕೋಲ್ಡ್ ಆಗಿದೆ. ಇವಾಗ ನೋಡಿ ಚೆನ್ನಾಗಿ ಚಿಕನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು. ಇವಾಗ ನಾನು ಇದಕ್ಕೆ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ, ನೋಡ್ಕೊಂಡು ಹಾಕಿ. ಆಮೇಲೆ ನೀರೆಲ್ಲ ಹಾಕಿದ ಮೇಲೆ ಮತ್ತೆ ಕಮ್ಮಿ ಅಂತ ಅನಿಸಿದರೆ ಮತ್ತೆ ಹಾಕ್ಕೊಳ್ಬೋದು. ಇವಾಗ ಇದನ್ನು ಮತ್ತೆ ಬೇಯಲಿಕ್ಕೆ ಬಿಡ್ತಾಯಿದ್ದೀನಿ, ಉಪ್ಪನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು. ನಂತರ ನಾನಿಲ್ಲಿ ಟೊಮೆಟೊನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ನಾನಿಲ್ಲಿ ಒಂದು ಎರಡು ಮೂರು ಟೊಮೆಟೊವನ್ನು ತೊಗೊಂಡಿದ್ದೆ. ತುಂಬ ಹಣ್ಣಾಗಿರಲಿಲ್ಲ, ಹಾಗಾಗಿ ನಿಮ್ಗೆ ಅಷ್ಟು ರೆಡ್ ಟೊಮೆಟೊ ಥರ ಕಾಣಿಸ್ತಾ ಇಲ್ಲ. ಇದನ್ನು ಟೊಮೆಟೊನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಪೇಸ್ಟನ್ನು ಹಾಕ್ಬಿಟ್ಟು ಸಾರಿ. ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿ ತನಕ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗಾಗಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಒಂದು ಹತ್ತು ನಿಮಿಷ ಆದಮೇಲೆ ಉಳಿದಿರುವಂಥ ಐಟಮ್ಸ್ನ ಹಾಕೋಣ.
ಒಮ್ಮೆ ಈ ಥರ ಟ್ರೈ ಮಾಡಿ, ತುಂಬ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ಮಾಡ್ತೀರಿ, ಅಷ್ಟು ಚೆನ್ನಾಗಿರುತ್ತೆ. ಟ್ರೈ ಮಾಡಿ.
ನಾನೊಂದು ಸ್ವಲ್ಪ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಹಿಂಗಿದೆ ಮಸಾಲೆ. ನಾನು ವಿಡಿಯೋ ತೆಗೆಯೋದು ಮರ್ತೋಗ್ಬಿಟ್ಟೆ, ಏನೆಲ್ಲ ಹಾಕಿ ಮಾಡಬೇಕಂತ, ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಒಂದು ಸ್ಪೂನ್ ಆಗುವಷ್ಟು ಸೋಂಪನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಕಾಲು ಚಮಚದಾಗುವಷ್ಟು ಕಸೂರಿ ಮೇಥಿನ ಹಾಕಿದ್ದೀನಿ. ಕಸೂರಿ ಮೇಥಿ, ಆಮೇಲೆ ಸೋಂಪು, ಜೊತೆಗೆ ಒಂದು ನಾಲ್ಕೈದು ಲವಂಗ, ಒಂದು ನಾಲ್ಕೈದು ಏಲಕ್ಕಿ, ಚಕ್ಕೆ ಹಾಕಿದ್ದೀನಿ ಒಂದೆರಡು ತುಂಡು, ಹಾಗೆ ಒಂದು ನಕ್ಷತ್ರ ಫಲ್ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಗೋಡಂಬಿನ ಹಾಕಿದ್ದೀನಿ. ಜೊತೆಗೆ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ತಿದ್ದೆ ಅಲ್ವಾ ಈರುಳ್ಳಿನ, ಎಣ್ಣೆಯಲ್ಲಿ ಫ್ರೈ ಮಾಡ್ತಿರ್ಬೇಕಾದ್ರೆ ಈರುಳ್ಳಿನ ಆ ಸ್ವಲ್ಪ ಈರುಳ್ಳಿನ ತೆಗೆದು ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರುವಂಥದ್ದು. ಇದು ಲಾಸ್ಟಿಗೆ ಹಾಕ್ತೀನಿ, ತಿಕ್ಕಾಗಿ ಬರುತ್ತೆ. Because ಪಾಪುಗೆ ಹುಷಾರಿಲ್ಲ, ತುಂಬ ಹಠ ಮಾಡ್ತಿದ್ದಾನೆ, ಕೇಳಿಸ್ಕೊಂತಿರ್ಬೋದು. ಸೊ ಹಾಗಾಗಿ ಅವನಿಗೆ ಚಿಕನ್ ಅಂದರೆ ಒಂದು ಪೀಸ್ ಆದರೂ ತಿಂತಾನೆ, ಟ್ರೈ ಮಾಡ್ತಾನೆ. ಸೊ ಅದಕ್ಕೋಸ್ಕರ ಅವನಿಗೋಸ್ಕರ ಮಾಡ್ತೇನೆ.
ಮಿಕ್ಸಿಯಲ್ಲಿ ಮಸಾಲೆನ ರುಬ್ಬಿರೋದಿದೆಯಲ್ಲ, ಅದರಲ್ಲಿ ಸ್ವಲ್ಪ ಹಾಗೆ ಉಳ್ಕೊಂಡಿತ್ತು. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ಚಿಕನ್ ಬೇಯ್ತಿರೋದಿದೆಯಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇರೆ ಎಕ್ಸ್ಟ್ರಾ ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ಸೂಪ್ ಥರ ಬೇಡ ಅಂತ ಹೇಳಿದರೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿದರೆ ತಿಕ್ಕಾಗಿ ಗ್ರೇವಿ ಬರುತ್ತೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ.
ಯಾರು ಹಠ ಮಾಡ್ತಾರಾ? ಅನ್ಶ್ ಹಠ ಮಾಡ್ತಾರಾ? ಫೇಸ್ ಎಲ್ಲ ಫುಲ್ಲು ಚೇಂಜ್ ಆಗಿಬಿಟ್ಟಿದೆ ಅವನಂತೂ, ಹುಷಾರಿಲ್ಲ, ತುಂಬಾನೇ ಹಠ ಮಾಡ್ತಾ ಇದ್ದಾನೆ ನೋಡಿ. ಅಯ್ಯೋ ಅಯ್ಯೋ, ನಗು ಬಂತ ಅನ್ಶು. ನಿನ್ನೆಲ್ಲ ನೋಡೋಕ್ಕಾಗ್ತಾ ಇರಲಿಲ್ಲ, ಅವನ ಫೇಸು ಫುಲ್ಲು ಡಲ್ ಆಗಿಬಿಟ್ಟಿತ್ತು. ಪಾಪುಗೆ ಥರ್ಸ್ಡೇ ವ್ಯಾಕ್ಸಿನ್ ಹಾಕಿದ್ದಾರೆ. ಅವ್ರು ಹೇಳಿದ್ದಾರೆ ಫೀವರ್ ಬರುತ್ತೆ ಅಂತ ಹೇಳಿ ವ್ಯಾಕ್ಸಿನ್ ಹಾಕಿದ ಮೇಲೆ. ತುಂಬ ಪೇನ್ ಇದೆ ಅವನಿಗೆ, ಕುಂತ್ಕೊಂಡು ನಡೀತಾನೆ, ನಡೆಯೋಕ್ಕಾಗಲ್ಲ ಇಂಜೆಕ್ಷನ್ ಹಾಕಿದಲ್ಲಿ. ಹಾಗೆ ತುಂಬಾ ಹಠ ಮಾಡ್ತಾನೆ, ಏನೂ ತಿಂತಾ ಇಲ್ಲ ನೋಡಿ. ಇವಾಗ ಒಂಚೂರು ನಗ್ತಾ ಇದ್ದಾನೆ ಇವತ್ತು. ನಿನ್ನೆ ನೋಡೋಕ್ಕಾಗ್ತಿರ್ಲಿಲ್ಲ, ತುಂಬಾ ಹಠ ಮಾಡ್ತಾ ಇದ್ದ. ಒಂದು ತುತ್ತು ಊಟ ಮಾಡೋಕ್ಕೂ ಕೂಡ ಕೇಳ್ತಾ ಇರಲಿಲ್ಲ, ತುಂಬ ಪೇನ್ ಇತ್ತು ಅನ್ಸುತ್ತೆ. ನೈಟೆಲ್ಲ ಮಲ್ಗೇ ಇರಲಿಲ್ಲ, ಏನೂ ತಿಂತಿರ್ಲಿಲ್ಲ. ಚಿಕನ್ ಅಂತ ಹೇಳಿದರೆ ಒಂಚೂರು ತಿಂತಾನೆ, ಇಷ್ಟಪಡ್ತಾನೆ. ಸೊ ಹಾಗಾಗಿ ಅವನಿಗೋಸ್ಕರ ಇವತ್ತು ಚಿಕನ್ ತಂದು ಮಾಡ್ತಾ ಇದ್ದೀನಿ ನೋಡಿ. ಅನ್ಶು, ಏನಾಗಿತ್ತು ನಿನಗೆ? ಹುಷಾರಿರ್ಲಿಲ್ವಾ? ಅಯ್ಯೋ, ಏನೋ ಇವತ್ತು ನಗ್ತಾ ಇದ್ದಾನೆ ಸ್ವಲ್ಪ. ನಿನ್ನೆ ಅಂತೂ ಮೊನ್ನೆ ಅಂತೂ ತುಂಬ ಬ್ಯಾಡ್ ಕಂಡೀಷನ್ ಅವನದ್ದು. ಹಠ ಮಾಡೋದು, ಮಲ್ಗಲ್ಲ, ತಿನ್ನಲ್ಲ, ಸಾಕಾಗಿ ಹೋಗ್ಬಿಟ್ಟಿತ್ತು ನನಗೆ. ಇವಾಗೇನೋ ತುಂಬ ಖುಷಿ ಆಯ್ತು ನೋಡ್ತಾನೆ. ಓ ಇನ್ನು ಆಡ್ತಿದ್ದಾನೆ ನೋಡೋದು. ಚಿಕನ್ ಆದಮೇಲೆ ಅವನಿಗೆ ಇವಾಗ ಊಟ ಮಾಡಿಸ್ಬೇಕು. ಸ್ಯಾಟರ್ಡೆ ಇವತ್ತು ಸ್ಯಾಟರ್ಡೆ ಥರನೇ ಇರಲಿಲ್ಲ, ಏನೋ ಸ್ವಲ್ಪ ಡಿಫ್ರೆಂಟ್ ಫೀಲ್ ಆಗ್ತಾ ಇತ್ತು.
ಇವಾಗ ಇದು ಚೆನ್ನಾಗಿ ಕುದ್ದಿದೆ.
ನಂತರ ನಾನು ಆಲ್ರೆಡಿ ಈರುಳ್ಳಿ ಹಾಗೆ ಗೋಡಂಬಿ ಎಲ್ಲ ಹಾಕಿಬಿಟ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಹಾಕಿಬಿಟ್ಟು ಒಂದೆರಡು ಕುದಿ ಕುದಿಸಿದ್ರೆ chickengravy ರೆಡಿ ಆಗುತ್ತೆ. ಅದನ್ನ ಹಾಕಿದ ಮೇಲೆ ಇದು ಸ್ವಲ್ಪ ತಿಕ್ಕಾಗತ್ತೆ. ನಾನು ಅದಕ್ಕೆ ಸ್ವಲ್ಪ ಜಾಸ್ತಿ ನೀರು ಮಾಡ್ಕೊಂಡಿದ್ದೀನಿ, ಸ್ವಲ್ಪ ತಿಕ್ಕಾಗತ್ತೆ. ಆವಾಗ ಸೂಪ್ ಥರನೂ ಕುಡಿಬೋದು, ಇಲ್ಲ ಅಂತ ಹೇಳಿದರೆ ಗ್ರೇವಿ ಥರ ಊಟಕ್ಕೂ ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು ಎರಡು ಮೂರು ನಿಮಿಷ ಬಿಡ್ತೀನಿ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತಿಕ್ಕಾಗೂ ಕೂಡ ಬಂದಿದೆ. ಆವಾಗ ಕಂಪೇರ್ ಮಾಡಿದರೆ ಆವಾಗ ಸ್ವಲ್ಪ ಸ್ವಲ್ಪ ಜಾಸ್ತಿ ನೀರಿತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ತುಂಬ ಚೆನ್ನಾಗಿರುತ್ತೆ. Trust me, one time try ಮಾಡಿ, ಪದೇ ಪದೇ ಮಾಡ್ತಾ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನಾನು ಕೂಡ ತುಂಬ ಟ್ರೈ ಸಲ ಟ್ರೈ ಮಾಡಿದ್ದೀನಿ, ಚೆನ್ನಾಗಿತ್ತು. ನಂತರ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ನಾವಿಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಶನಿವಾರ ಶನಿವಾರ ಅಂತ ಹೇಳಿದರೆ ನಾವು ಆಲ್ಮೋಸ್ಟ್ ಶನಿ ದೇವ್ರ ದೇವಸ್ಥಾನಕ್ಕೆ ಹೋಗ್ತೀವಿ. ಬಟ್ ಈ ಟೈಮು ಆಂಜನೇಯ ದೇವಸ್ಥಾನಕ್ಕೂ ಬಂದಿದ್ದೀವಿ. ನಂತರ ನಾವು ಶನಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಶನಿ ದೇವಸ್ಥಾನದಲ್ಲೂ ಕೂಡ ಆಂಜನೇಯ ದೇವರಿದ್ದಾರೆ. ಸ್ವಲ್ಪ ನಮ್ಮ ಮನೆಯಿಂದ ದೂರ ಆಗತ್ತೆ. ದೂರ ಆದರೂ ಪರವಾಗಿಲ್ಲ ಅಂತ ಹೇಳಿ ಪ್ರತಿ ಶನಿವಾರ ಆಲ್ಮೋಸ್ಟ್ ನಾವು ಶನಿ ದೇವರ ದೇವಸ್ಥಾನಕ್ಕೆ ಬರ್ತೀವಿ. ಅಲ್ಲಿ ಪಾಪು ಹೆಸರಲ್ಲಿ ಎಣ್ಣೆನ ಹಾಕಿಬಿಟ್ಟು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಮನೆಗೆ ಬರ್ತೀವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ನೀರು ದೋಸೆಯನ್ನು ಮಾಡಿದ್ದೀನಿ. ನೀರು ದೋಸೆಗೆ ಕಾಂಬಿನೇಷನು chickengravy. ನಿನ್ನೆ ಮಾಡಿದ್ನಲ್ವ chickengravy, ಅದೇ ಇತ್ತು, ಹಾಗಾಗಿ ನೀರು ದೋಸೆನ ಮಾಡಿದೆ. ನಾನು ಯೂಶ್ವಲಿ ಈ ದೋಸೆಗಳನ್ನೆಲ್ಲ ಕಡಿಮೆ ಮಾಡ್ತೀನಿ ವೀಕ್ ಡೇಸಲ್ಲಿ. ಯಾಕಂತ ಹೇಳಿದರೆ ರುಬ್ಬಿ ಇಡೋಕ್ಕೆ ಅದಕ್ಕೆಲ್ಲ ನಾನು ಬರುವಾಗ ಲೇಟ್ ಆಗುತ್ತೆ, ಟೈಮ್ ಇರಲ್ಲ ಅಂತ ಹೇಳಿ. ವೀಕೆಂಡ್ಸಲ್ಲಿ ಕೆಲವೊಂದು ಸಲ ಮಸಾ ಇದು ಮಸಾಲ ಆಗಲಿ ಹಾಗೆ ಅಕ್ಕಿ ಹಿಟ್ಟನ್ನೆಲ್ಲ ರುಬ್ಬಿಡ್ತೀನಿ. ವೀಕ್ ಡೇಸಲ್ಲಿ ಆರಾಮಾಗಿ ದೋಸೆ ಮಾಡ್ಕೊಳ್ಬೋದು ಅಂತ ಹೇಳಿ. ನಾನ್ ವೆಜ್ಜು ಯಾವುದೇ ಐಟಮ್ ಆಗಿರಲಿ, ಆ ದಿನ ಮಾಡಿರೋ ಅಡುಗೆಗಿಂತ ನೆಕ್ಸ್ಟ್ ಡೇ ಅದನ್ನು ತಿಂದರೆ ಡಬಲ್ ಟೇಸ್ಟ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನಿಲ್ಲಿ chickengravy ಹೇಗೂ ಇತ್ತಲ್ವ, ನೀರು ದೋಸೆ ಮಾಡಿಬಿಡೋಣ ಅಂತ ಹೇಳಿ ನೀರು ದೋಸೆ ಮಾಡ್ತಾಯಿದ್ದೀನಿ. ಈ ವೆದರಲ್ಲಿ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಹೇಳಿ ಅನ್ನಿಸ್ತಾನೇ ಇರುತ್ತೆ. ಕೋಲ್ಡು ಈ ಟೈಮಲ್ಲಿ ಜಾಸ್ತಿ ಆಗುತ್ತೆ, ಆದಷ್ಟು ಹುಷಾರಾಗಿರಬೇಕು. ನನ್ನ ಹಸ್ಬೆಂಡಿಗೂ ಕೂಡ ಹುಷಾರಿರಲಿಲ್ಲ, ಹಾಸ್ಪಿಟಲಲ್ಲೆಲ್ಲ ಅಡ್ಮಿಟ್ ಆಗಿದ್ದರು. ಇವಾಗ ನನಗೂ ಕೂಡ ಹುಷಾರಿಲ್ಲ, ಕೋಲ್ಡ್ ಆಗಿದೆ. ಏನು ಮಾಡೋದು, ವೆದರೇ ಹಾಗೆ ಇದೆ. ಊರಲ್ಲೆಲ್ಲ ತುಂಬಾ ಮಳೆ ಅಂತ ಹೇಳ್ತಾಯಿದ್ರು. ನಮ್ಮ ಪಪ್ಪ ಕೂಡ ಬರ್ತೀನಂತ ಹೇಳಿದರು, ಅವರು ಕೂಡ ಬರೋರಿದ್ದಾರೆ. ಇವಾಗ ನೀರು ದೋಸೆನ ತಿಂದುಬಿಟ್ಟು ಉಳ್ದಿದ್ದ ಕೆಲಸ ಎಲ್ಲ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಎಲ್ಲದಕ್ಕೂ ಪ್ರಿಪೇರ್ ಆಗ್ತಾಯಿದ್ದೀನಿ. Because ಏನಂತ ಹೇಳಿದ್ರೆ ದೋಸೆ ಮಾಡ್ತಾ ಕೂತ್ಕೊಂಡೆ ಅದರಲ್ಲೇ ಕೂತ್ಕೊಂಡಿರೋಕ್ಕಾಗಲ್ಲ, ಮನೆಯಲ್ಲಿ ಬೇಕಾದಷ್ಟು ಕೆಲಸಗಳಿರ್ತವೆ. ನನಗೆ ಟೈಮ್ ಸಿಕ್ಕಿರೋದು ವೀಕೆಂಡ್ಸಲ್ಲಿ ಮಾತ್ರ. ವೀಕೆಂಡ್ಸಲ್ಲಿ ನನ್ನ ಬರೀ ಅಡುಗೆ ಮನೆಯನ್ನೆಲ್ಲ ನಾನು ವೀಕೆಂಡ್ಸಲ್ಲಿ ಕ್ಲೀನ್ ಮಾಡ್ಕೊತೀನಿ. ಯಾಕಂತ ಹೇಳಿದರೆ ಈ ಗ್ಯಾಸಲ್ಲೆಲ್ಲ ಏನಾಗುತ್ತೆ, ಅಡುಗೆ ಮಾಡಬೇಕಾದ್ರೆ ಅಲ್ಲೇ ಎಣ್ಣೆ ಜಿಡ್ಡೆಲ್ಲ ಹಾರಿರುತ್ತೆ.
ಅದನ್ನು ಒರೆಸಿರ್ತೀವಿ, ಬಟ್ ಕಂಪ್ಲೀಟಾಗಿ ಕ್ಲೀನ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲ್ಲ. ವೀಕೆಂಡ್ಸಲ್ಲಿ ಏನಂದರೆ ಟೈಮ್ ತೊಗೊಂಡು ಚೆನ್ನಾಗೆಲ್ಲ ವಾಶ್ ಮಾಡಿಬಿಟ್ಟು ಎಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿದರೆ ಏನೋ ಒಂಥರ ಸಮಾಧಾನ. ಮನೆಯಲ್ಲಿ ಹಾಗೆ ಅಲ್ವಾ, ಏನೋ ಅದು ಗಜಿಬಿಜಿ ಆಗಿದ್ದರೆ ಕೆಲಸ ಮಾಡೋಕ್ಕೆ ಮನ್ಸು ಬರಲ್ಲ, ಬಟ್ ಅದು ಕ್ಲೀನಾಗಿದ್ದರೆ ಓ ಕೆಲಸ ಮಾಡೋಣ ಅಂತ ಹೇಳಿ ಮನ್ಸು ಬರುತ್ತೆ. ಹಾಗೆ ದೋಸೆ ಹಾಕಿಬಿಟ್ಟು ಈ ಕಡೆ ಪಾತ್ರೆ ತೊಳ್ದು ಅಮ್ಮ ತೊಳೆದಿಟ್ಟಿದ್ರು, ಅದನ್ನೆಲ್ಲ ಜೋಡಿಸಿ ಇಟ್ಟು ಈ ಕಡೆಯಿಂದ ಒಂದೊಂದೇ ದೋಸೆನ ಹಾಕ್ತಾಯಿದ್ದೆ. ನೀರು ದೋಸೆ ಅಂತ ಹೇಳಿದರೆ ತೆಳ್ಳಗೆ ಹಾಕಬೇಕು, ಬೇಗ ಬೇಯತ್ತೆ. ಬಟ್ ಅಂದರೆ ತೆಳ್ಳು ತೆಳ್ಳಗಿರೋದ್ರಿಂದ ತುಂಬ ದೋಸೆ ಬೇಕಾಗ ಮಾಡಬೇಕಾಗತ್ತೆ, ತುಂಬ ಟೈಮ್ ತಗೊಳತ್ತೆ, ಮಾಡ್ತಾನೆ ನಿಂತ್ಕೊಂಡಿರಬೇಕು. ಹಾಗಾಗಿ ನಾನು ಅಂದ್ಕೊತೀನಿ ಬಿಸಿ ಬಿಸಿಯಾಗಿರ್ಬೇಕಾದ್ರೇ ಒಂದೆರಡು ದೋಸೆ ತಿಂದುಬಿಡೋಣ ಅಂತ. ಬಟ್ ಗೊತ್ತಿಲ್ಲ, ಆವಾಗಲೇ ನನಗೆ ತಿನ್ನೋಕೆ ಮನಸ್ಸು ಬರಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಅಂತೂ ನನಗೆ ತಿನ್ನೋಕ್ಕಾಗಲ್ಲ. ಸಮ್ಟೈಮ್ಸ್ ತಿನ್ನಬೇಕಂತ ಅಂದ್ಕೊತೀನಿ, ಟೈಮ್ ಸಿಗಲ್ಲ, ಹೀಗೆ ಆಗ್ತಾ ಇರತ್ತೆ. ಬಾಕ್ಸಿಗೆ ಹಾಕ್ಕೊಂಡು ಹೋಗ್ತಾ ಇರ್ತೀನಿ. ಬಟ್ ವೀಕೆಂಡ್ಸಲ್ಲಿ ಸ್ವಲ್ಪ ಟೈಮ್ ತಗೊಂಡು ಆರಾಮಾಗಿ ಕೂತ್ಕೊಂಡು ತಿಂತೀನಿ. ಇವಾಗ ನೀರು ದೋಸೆ ರೆಡಿಯಾಗಿದೆ. ನನ್ನ ಹಸ್ಬೆಂಡಿಗೆ ಪ್ಲೇಟಿಗೆ ಹಾಕಿ ಕೊಡ್ತಾಯಿದ್ದೀನಿ. ತೆಳ್ಳಗೆ ಬರುತ್ತೆ ನೀರು ದೋಸೆ, ಏನು ಹಾಕಬೇಕಾಗಿಲ್ಲ. ಅಕ್ಕಿನ ನೆನೆಸ್ಬಿಟ್ಟು ನೈಟು ಬೆಳಿಗ್ಗೆ ವಾಶ್ ಅದು ವಾಶ್ ಮಾಡಿ ನೆನೆಸಿಟ್ಟಿರ್ತೀನಿ. ಬೆಳಿಗ್ಗೆ ನೀರು ಹಾಕಿಬಿಟ್ಟು ರುಬ್ಬಿ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಹಿಂಗೆ ದೋಸೆ ಬಿಟ್ಟರೆ ಆಯಿತು. ಇಲ್ಲಿ ನೋಡಿ ನನ್ನ ಮಗ ಈ ಚಾಪೆ ಬೆಡ್ಶೀಟ್ನೆಲ್ಲ ಮಡಚಿಟ್ಬಿಟ್ರೆ ಅದ್ರ ಮೇಲೆ ಬಂದು ಮಲ್ಕೊತಾನೆ. ನಾನು ಹೀಗೆ ಕಾಮಿಡಿ ಎಲ್ಲ ಮಾಡ್ಕೊಂಡು ಅವನ ಹತ್ರ ಮಾತಾಡ್ತಾ ಇದ್ದೆ. ಬಟ್ ಬ್ಯಾಕಲ್ಲಿ ಸಾಂಗ್ ಹಾಕಿದ್ದೆ, ಆಮೇಲೆ ಅದರಿಂದ ಏನಾದರೂ ಪ್ರಾಬ್ಲಮ್ ಆಗೋದು ಬೇಡ ಅಂತ ಹೇಳಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅವನದು ಸ್ನಾನ ಆಯಿತು, ಪೂಜೆಗೆ ರೆಡಿಯಾಗಿದ್ದಾನೆ. ಅವನ ಡ್ಯಾಡಿ ಸ್ನಾನಕ್ಕೆ ಹೋಗಿದ್ದಾರೆ, ಅವರಿಗೋಸ್ಕರ ವೇಟಿಂಗು. ಎಲ್ಲ ಕೆಲಸ ಆದಮೇಲೆ ಆರಾಮಾಗಿ ಕೂತ್ಕೊಂಡು ವೀಕೆಂಡ್ಸಲ್ಲಿ ತಿಂಡಿ ತಿಂತೀನಿ.
Guys, happy Sunday. ಇವತ್ತು ನಾನು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಪಾಪು ಕೂಡ ರೆಡಿಯಾಗಿದ್ದಾನೆ. ಅಂಶ್ ನೋಡಿ, ನಾವಿಬ್ರು ರೆಡಿ ಆಗಿದ್ದೀವಿ, ಇವಾಗ ಹೊರಗಡೆ ಹೋಗ್ತಿದ್ದೀವಿ. ಎಲ್ಲಿಗೆ ಹೋಗ್ತಿದ್ವಿ ಅಂಶು? ಟೈಮ್ ಎಷ್ಟಾಗಿದೆ ಗೊತ್ತಾ? ಇವಾಗ ಟೈಮು ಟೆನ್ ಫೋರ್ಟಿ ಫೋರ್ ಆಗಿದೆ. ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ ಹ್ಯಾನ್ಶ್ನ ಕರ್ಕೊಂಡು. ಹ್ಯಾನ್ಶಿಗೆ ಬೇಜಾರಾಗುತ್ತಲ್ಲ, ಅದಕ್ಕೆ ಒಂದು ರೌಂಡ್ ತಿರ್ಗಾಕೊಂಡು ಬರೋಣ ಅಂತೇಳಿ. ಹ್ಞೂ ಹ್ಞೂ ಮೂಗಿಗೆಲ್ಲ ಬಿದ್ದಿದೆ ಕುಂಕುಮ. ಹಾಂ ಹ್ಞೂ ಎಸ್, ಇವಾಗ ನಾವು cubbonpark ಲಾಲ್ಬಾಗ್ ಅಂತ ಶೋರ್ ಇಲ್ಲ, ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮು ಹೋಗಿದ್ದು ಲೇಟ್ ಆಯಿತು, ಮತ್ತು ಯಾಕಾದರೂ ಹೋದ್ವಿ ಅಂತ ಹೇಳಿ ಅನಿಸ್ತು. ಬಟ್ ಇವತ್ತು ಬೇಗನೆ ಹೊರಡೋಣ ಅಂತ ಹೇಳಿ, ಲಾಸ್ಟ್ ಟೈಮ್ ಲೇಟಾಗಿ ಹೊರಟಿರೋದ್ರಿಂದ ಲೇಟಾಗಿರುವಂಥದ್ದು, ಹಾಗಾಗಿ ಇವತ್ತು ಬೇಗನೆ ಹೋಗ್ತಾ ಇದ್ದೀವಿ. ಹಾಕೋಕೆ ಬಿಡ್ತಿಲ್ಲ. ಅಂಶು ಅಂಶು ಹಾಕೋಬಾರ್ದು, ಹಾಕೊಳ್ಳಿ. ಹಾಂ, ಉಲ್ಟಾ ಆಯ್ತದು. ಹ್ಞೂ ಹ್ಞೂ ಕರೆಕ್ಟ್.
ಬಾಬು ನಿಂತೆ.
ನಾವು ಲಾಲ್ಬಾಗು ರೀಚ್ ಆಗುವಷ್ಟರಲ್ಲಿ ನನ್ನ ಮಗ ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ದ. ಸ್ವಲ್ಪ ಹೊತ್ತರಲ್ಲೇ ಎದ್ದ ಆಮೇಲೆ. ಆದರೆ ಅವನು ಟ್ರಾವೆಲ್ ಮಾಡಬೇಕಾದ್ರೆ ಚ ನಿದ್ದೆ ಮಾಡ್ತಾನೆ, ಎಲ್ಲ ಟೈಮು ಮಾಡಲ್ಲ, ಸಮ್ಟೈಮ್ಸ್ ಮಾಡ್ತಾನೆ, ಸಮ್ಟೈಮ್ಸು ಕೂಗ್ತಾನೆ ಇರ್ತಾನೆ. ಅವನ್ನ ಸಂಭಾಳಿಸೋದೇ ತುಂಬಾ ಕಷ್ಟ ಆಗಿರುತ್ತೆ. ತುಂಬಾ ಬಿಸಿಲಿತ್ತು ಕೂಡ. bangalore ಲ್ಲಿ ಬಿಸಿಲಿದ್ರೆ ಊರಲ್ಲಿ ತುಂಬಾ ಮಳೆ.
ಯನ್ಶ್ ನೋಡಿ, ಅನ್ಶ್ ಇಲ್ಲಿ ನೋಡಿ. ಹಾಯ್. ಅವನು ಮಲ್ಕೊಂಡಿದ್ದು ನಿದ್ದೆ ಕಣ್ಣಲ್ಲಿ ಎಲ್ದಲ್ಲ, ಅದಕ್ಕೆ ಇರ್ಬೇಕು ಶಿವ.
ಇದಕ್ಕಿಂತ cubbonpark ಹೋಯ್ಲ.
ನೀವೇ ಅಲ್ವಾ ಇಲ್ಲಿ ಹೋಗು ಅಂತ ಹೇಳಿದ್ದು?
ಅಲ್ಲ, ಮೂವತ್ತಕ್ಕೆ ಎಂಟು ಅಂತ ಹೇಳಿ ನೆನಪಿಲ್ಲ ನಿಮಗೆ? ನೀವು ಪ್ರೆಗ್ನೆಂಟ್ ಇಪ್ಪತ್ತಲ್ಲ. ಅಯ್ಯಪ್ಪ ಭಗವಂತ.
<laughs> ಅಂಶು ಅಂಶು ಇಂಚುತ್ತಲೇ ಅಂಶು
ನೋಡಿ
ಚಪ್ಪಲ್ ಹಾಕಿ.
ಏನ್ಶು
ಓಲು
ಅಂಜಂಜಂಜು.
ಅಂದ ಒಂದ ಮಗ. ಹ್ಮ್
ನಿದ್ದೆ ಹೋಯ್ತಾ ಅಂಶು? ಹಾ ಅಂಶು ನಿದ್ದೆ ಹೋಯ್ತಾ?
ಇವ್ರು ದೂರ ಬರ್ತೀನಿ.
ಹಾ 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 ಒಳ್ಳೆ ಗಾಳಿ.
ಏ ಅಂಶು ಅಂಶು ಇಂಚುತ್ತಿಲ್ಲ ಅಂಶು ಅಂಶು ಇಂಚು.
ಮೊನ್ನೆ ನಾವು ಆ ದಿವಸ ಬಪ್ಪತ್ತಿಗೆ ಎಂತ ನೀರ್ ತಕ ಬಂದಿತ್ತ ರಶ್ಮಿ?
ಅಂಕ.
ಎಂತ ಇಲ್ಲ, ಎಂತ ತರಲ್ಲ.
ಅಸ್ ನೀರ್ ನೀರ್ ತಕ ಬಂದಿತ್ತಾ?
ಬಾಬು ಯಾರಿಗೆ?
ಅದು ಹಾ ಅದೇ ಬಾಬು ಹರ್ಷ ಪಾಪ ಮಾಲಿಕೆ.
cubbonpark ಗೆ ಬಾಬುಗ್ ಮಾತ್ರ ನೀರು. ಅಚ್ ಆ ಕಡೆ ಏನಕ್ಕೆ ಮುಖ ಹಾಕಿ ಕುತ್ಕೊಂಡಿದ್ದೀವರು?
ನಾನು ಕೂಡ ನನ್ನ ಹಸ್ಬೆಂಡಿಗೆ ರೇಗಿಸ್ತಾ ಇದ್ದೆ, ಯಾಕಂತ ಹೇಳಿದರೆ ಆ ಕಡೆ ಯಾಕೆ ಮುಖ ಹಾಕಿ ಕೂತ್ಕೊಂಡಿದ್ದೀರಾ ಅಂತ. ಯಾಕಂದರೆ ಎಲ್ಲರ ಮನೆಯಲ್ಲೂ ಇರುತ್ತೆ ಚಿಕ್ಕ ಪುಟ್ಟ ವಿಷಯಕ್ಕೆ ಗಂಡ ಹೆಂಡತಿ ನಡುವೆ ಫೈಟಿಂಗ್ ಆಗ್ತಾ ಇರುತ್ತೆ, ಜಗಳ ಮಾಡ್ಕೊತಾ ಇರ್ತೀವಿ. ಆದರೆ ಜಾಸ್ತಿ ಹೊತ್ತಿರಲ್ಲ, ಸ್ವಲ್ಪ ಹೊತ್ತರಲ್ಲೇ ಕೂಲಾಗ್ಬಿಡ್ತೀವಿ. ಇಬ್ಬರಲ್ಲಿ ಒಬ್ಬರಾದರೂ ಸೋಲ್ಲೇಬೇಕಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಕೋಪ ಮಾಡ್ಕೊಂಡಿದ್ರು, ಆಮೇಲೆ ಅವರು ನಾರ್ಮಲ್ ಆದರು. ಕೆಲವೊಂದು ಟೈಮ್ ನಾನು ಕೋಪ ಮಾಡ್ಕೊತೀನಿ, ಅವರೇ ಸಮಾಧಾನ ಮಾಡ್ತಾರೆ. ಈ ಥರ ಆಗ್ತಾ ಇರುತ್ತೆ.
ಚಪ್ಪಲ್ ಹಾಕಿ. ಜಿನ್ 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 ಆಯ್ತಾ? ಆಯ್ತಾ? ಏ ಕುಡೀರಿ, ರೌಂಡ್ ಹಾಕೊಂಡು ಬರೋಣ.
ಪಿಂಕ್ ಪಿಂಕ್ ಅಂತ.
ಅದು ಮತ್ತೆ ಜಾರದ್ ನೋಡಿ. ನಂಗೆ
ಅವ್ನಿಗೆ ಎಷ್ಟು ದೊಡ್ಡ ಚಪ್ಪಲ್ ತಂದ್ರು ಸಣ್ಣದೇ.
ಅವನ ಕಾಲು ಸಣ್ಣ, ತಪ್ಪನ ಕಾಲು ಕಡಿಮೆ ಅಂತ ಮಾಡೋದು.
ಯಾರು ಮಾರ್ರೆ ನನ್ನ ಈಗ ಫೋನ್ ಮಾಡೋದು?
ನಮ್ಗಮ್ಮ ಮಗಳು.
ಹೌದು.
ಹೌದಾ?
ಹಲೋ, ಬನ್ನೆ.
ಹುಡುಗನ್ಶು
ಅಲ್ಲ, ಹಾ, ರಶ್ಮಿ ಫೋನ್ ಮಾಡ್ಲ್ಯಾ?
ಏನ್ಶು ಎಲ್ಲಿ?
ರಶ್ಮಿ ಫೋನ್ ಮಾಡ್ಲ್ಯಾ?
ಫೋನ್ ಕೊಟ್ಟು ರಶ್ಮಿ ಫೋನಿಗೆ ಮಾಡ್ಲಿ.
ಅಚ್ ಉಡಿ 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 ಉಡಿ. ಬಿಸಿಲು ಬಿಸಿಲು, ಬನ್ನಿ, ಕೈ ಕೊಡಿ. ಹಾ, ಹೋಗುವ.
ಒಳ್ಳೆ ಖುಷಿ. ಮೊಟ್ಟೆ ಬೇಸ್ಕ ಬಂದಿತ್ತು ಅವನಿಗೆ, ಒಂದು ಬೇಸಿ ತಿನ್ಸ್ತಾ ಈಗ ಬೇಸಿ ತಂದು.
ನನ್ನ ಮಗನಿಗೆ ನಡೆಯೋದಂತ ಹೇಳಿದರೆ ತುಂಬಾ ಇಷ್ಟ. ಅಮ್ಮ ಹೇಳ್ತಾಯಿದ್ರು, ಮಕ್ಕಳು ನಡಿತೀವಂದಾಗ ನಾವು ಎತ್ಕೊಳ್ತೀವಿ, ಅವ್ರು ನಡೀಲಿ ಅಂದಾಗ ಮಕ್ಕಳು ನಮ್ಮನ್ನ ಎತ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ ಅಂತ ಹೇಳಿ.
ಇಲ್ಲೆಲ್ಲ ಏನೋ ಕಟ್ಟಿಲ್ಲ ಇನ್ನು, ಇಲ್ಲೆಲ್ಲ ಏನೋ ಕಟ್ಟಿಲ್ಲ.
ಹ್ಮ್
ಓ, ಅಲ್ಲಿ ಅಲ್ಲಿ ಏನಲ್ಲ ಅಲ್ಲಿ
ಅಲ್ಲೇ ಹೋದ.
ಇಲ್ಲೆಲ್ಲ ಕುತ್ಕೊಂಡಿದ್ದಾರಲ್ಲ ಸಮುದ್ರದಲ್ಲಿ.
ಅದ ಅಲ್ಲ ಈಗ ಹಂಗೆ
ಅಲ್ಲೇನಿಲ್ಲ, ಈ ಕಡೆನೇ ಹೋಗ್ಬೋದು. ಅನ್ಶುಮೆಲ್ಲ
ಮಳೆ ಹತ್ರ
ಏ ಅನ್ಶು, ಬಲಿ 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 ಬಲಿ.
ಅಲ್ಲ. ಯಾರೋ ಒಂದು ಮಗು ಬಿಟ್ಟು ಶಿವು ಶಿವು ಯಾರೋ ಒಂದು ಮಗು ಬಿಟ್ಟು ಕರ್ಕಣಪ್ಪ ಶಿವು.
ನನ್ಗೆ ನನ್ನ ಹಿಡ್ಕೊಂಡು ಹೋಗೋಕ್ ಬಂದಿದ್ದು.
ಯಬ್ಬ ಯಬ್ಬ.
ಎಲ್ಲ ಅಲ್ಲಿಂದ.
ಪಾಪುಗೆ ಕೈ ಹಿಡ್ಕೊಂಡಿರೋದು ಜಾಸ್ತಿ ಇಷ್ಟ ಆಗಲ್ಲ, ಅವನಾಗೆ ಒಬ್ಬರೇ ಹೋಗಬೇಕು, ನಾವು ಅವ್ರ ಹಿಂದೆ ಓಡಬೇಕು ಅಷ್ಟೇ.
ಅಯ್ಯೋ ಅಜ್ಜ,
ಹಾ, ನೀ ಮಾತಾಡಿ ಅಲ್ಲ.
ಅಂಚೆ ಪೋಯಿ ನೆಂಕ ಪೋಯಿ ಎಲ್ಲರ ಎಂಕ್ರಿ
ಅಜ್ಜನಿಗೆ ಸಾಕಾಯ್ತು ನೋಡು. ಓಯ್, ಏನಂತೆ?
ಚಟ್ರೆ ಪೊಯ್ ಪೊಯ್.
ತಡಿ.
ಬೇಡ, ಯಾಕೆ? ಸಾಕಾಯ್ತಾ? ಸಾಕಾಯ್ತಾ? ಇನ್ನು ಎಷ್ಟೊಂದು ಸುತ್ತ ಬರೋದಿದೆ ಅನ್ಶು,
ಏನ ಬೇಡ ಪೋಯ್.
ಹೋಗೋಣ ಅನ್ಶು.
ಒಂತೆ ಕುಲ್ಲೆರಗ ಆಪುಜಿ ಮಗ ಪೋಯ್.
ಮುಂದೆ ಕುಲ್ಲಿಗೆ ಒಂದು
ಆಪುಜಿ ಪೋಯ್
ಇದು ಖುಷಿ ಆಯ್ತದೆ.
ಪೋಯ್.
ಇಜ್ಜಿ ಪೋಯ್ ಬಲೆ ಪೋಯ್. ಬಾಯ್ ಮಂಪ್ಲೆ.
ಬಾಯ್ ಮಾಡಿ.
ಬಾಯ್ ಮಂಪ್ಲೆ.
ಬಾಯ್ ಹಿಂಗೆ.
ಇರು ಪುದರ್ದಕ್ಕೆ ಪನ್ನೆ.
ಪುದರ್ ಪನ್ಲೆ ಅಂಶು, ಪುದರ್ ಪನ್ಲೆ, ಅಂಶ್ ಪನ್ಲೆ.
ಬಾಯ್ ಮಂಪ್ಲೆ.
ಮಾಡಿ. ಬಾಯ್.
ಪೋಪರಾ?
ಅಬ್ಬ. ಹಾ ಹ್ಮ್.
ಪೋಪರಾ?
ಕೂತ್ಕೊಳ್ಳೋಕೆ.
ನಾ ಕುತ್ಕೋಬೇಕಾ? ನಾ ಕುತ್ಕೋಬೇಕಾ ನಿನ್ ಜೊತೆ?
ಇಲ್ಲ ಪತನ್ ಪೊಪೆರ್ ಪೊಪರಾ.
ಬಾಯ್ ಮಂಪ್ಲೆ.
ಬೈತಾ ಇದೀಯಾ? ಸರಿ, ಬಾಯ್ ಹೇಳು, ಬಾಯ್ ಹೇಳು.
ಬಾಯ್ ಅನ್ಶು, ಬಾಯ್.
ಬಾಯ್ ಬಾಯ್.
ಅನ್ಶ್ ಬಾಯ್.
ಇಲ್ಲಿ ಬಾಯ್ ಹೇಳು.
ಪೋಯ್ ಪೋಯ್. ಯಾವ ಯಾವ
ಶೆಟ್ರೆ ಬನ್ನಿ.
ಬಾಯ್ ಬಾಯ್.
ಪೋಯ್ ಬಲೆ.
ಮಮ್ಮ ಬಾಯ್.
ಅಂದ ಅಲ್ಲಿ ಅವೇ.
ಬಂಗಾರ ಇಲ್ಲಿ.
ಶೆಟ್ರು ಬರ್ತಿಲ್ಲ.
ಇಲ್ಲಿ ನೋಡಿ, ಇಲ್ಲಿ ಬಾಯ್. ಮಮ್ಮ ಪಪ್ಪ ಬಾಯ್.
ಪೋಪರಾಗಲ್ಲ ಉಂಟು ಇದು. ಇಜ್ಜಾ.
ಹಾ ಬಲೆ ಬೈ. ಹ್ಮ್ ಸಾಕಾಯ್ತಂತೆ, ಕುತ್ಕೊಳ್ಳಬೇಕು ಅವನಿಗೆ.
ಹಾ ಹಾ ಕುಲ್ಲೆ ಕುಲ್ಲೆ.
ಅಯ್ಯಪ್ಪ.
ಹಾ ಜಬ್ಬಿ.
ಹಾ.
ಪೋಯ್ ಬಾಯ್ ಮಂಪ್ಲೆ.
ಬಾಯ್.
ಆಯ್.
ಈರಿಗೆ ಕೋಪದ ರಾಡ ಮಾತಾಡ ಆಯ್ ಅಂಚ ಮಾತಾಡು. ಆಯ್ ಆಂಚ ಆಂಚ್ ಓಯ್ ಆಂಚ್ ಬಾಯ್ ಮಂಪ್ಲೆ ಅಮ್ಮ.
ಬಾಯ್ ಮನ್ಪ್ಲೆ.
ಜೊತೆ ಬಾಯ್ ಮಂಪ್ಲೆ ಪೋಯ್. ಅಕ್ಕ ಬಾಯ್ ಮಂಪ್ಲೆ. ಆಯ್ತು ಬೇತೆ ಬೇಲೆ ಅಣ್ಣ. ಹಾ ಸರಿ.
ಬಾಯ್ ಬಾಯ್. ಭಲೆ ಅನ್ಶು, ಬಾಯ್ ಬಾಯ್. ಹಾ.
ಬಾಯ್ ಮಂಪ್ಲೆ.
ಬಾಯ್ ಬಾಯ್ ಮಪ್ಪಲೆ, ಬಾಯ್ ಜಜ, ಬಾಯ್ ಮಪ್ಪಲೆ, ಬಾಯ್ ಮಪ್ಪಲೆ.
ಬಾಯ್ ಮಂಪ್ಲೆ. ಬಾಯ್ ಮಂಪ್ಲೆ. ಯಾವ ಪೋಯ್.
ಹ್ಮ್
ಹ್ಮ್ ಹ್ಮ್ ಬನ್ನಿ ಬೈ. ಹಾ ಬೈ ಬೈ.
ಬೇಡ ಬೊಕೇನಾ ಏನು ಬೇಡ
ಏ
ಅಲ್ಲ, ಅವ್ರು ಕರೆದಾಗ ವಾಪಸ್ಸೇ ಬಂದ್ ಅವ್ರು ಬಂದ್ಬಿಟ್ರು.
ಹ್ಮ್ ಹ್ಮ್
ಖುಷಿ ಆಯ್ತದ ನೋಡಿ. ಅಜ್ಜ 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 ತಾತ ಮಾಡಿ ಅಜ್ಜಂಗೆ ಅಜ್ಜಂಗೆ ತಾತ ಮಾಡಿ.
ನೋಡಿ ಇಲ್ಲೇ ಕೇಳಿಸ್ತಿದೆ, ಇಲ್ಲೇ ಹತ್ರದಲ್ಲೇ ಇದಲ್ಲ.
ಹ್ಮ್
ಅವನಿಗೂ ಬೇಕಂತ ನೀರಲ್ಲಿ, ಬಾಟ್ಲಿ ನೀರಲ್ಲಿ ನೋಡಿ ಶಿವು.
ನೀರು ಶಿ ಮಜಾ ನೀರ್ನ ಮದೇ ಏರ್ ಬರ್ತಾರೆ ನಾನು ನಾಕ
ಪ್ಲೇನ್ ಕಿಶ್ ಪ್ಲೇನ್ ಕಿಶ್.
ಕತ್ಲಲ್ಲ
ಶೀ ಒಂದು ಶೂ ತೆಗ್ದೆ ಮತ್ತೊಂದು ಶೂ, ಮತ್ತೊಂದು ಶೂ ತೆಗ್ದ್ರೆ ಮತ್ತೊಂದು ಶೂ ಅಲ್ಲ ಅನ್ಶು.
ಅಲ್ಲ ಜೋಜೋತಿಲೆ ಬಾಬುದಿಲೆ ಬಾಬು ಬಾಬು ಬಾಬುದಿಲೆ ಬಾಬು ಏನಮ್ಮೆ ಎರಡು ಇರ್ನ ಅಜ್ಜೆರಡ ಕಾನೂನು ಪಾತಿಯರ್ ನೀರು. ಹಾ ಪೊಯ್ ಓ ಏ ಶೇ ಪೊಯ್ ಇಂಚಿ ಇಂಚಿ ಅವ ಇಂಚಿ ಬಾಪಿ ನಂಗೆ ಗೊತ್ತಿಲ್ಲ ಇಟ್ಕೊಬೋದು
ಪೊಯ್ ಅವನು ಹೇಳ್ದಲ್ಲೇ ಹೋಗ್ಬೇಕಂತಾನೆ. ಹಾ ಅಲ್ಲೇ ಏನ ಕೂತ್ಕೊಳ್ಬೇಕು, ಹೋಗೋಣ ಬನ್ನಿ. ನಿನ್ನೆ ತಿಂದಿದ್ದಾನೆ, ಕೋಲ್ಡ್ ಆಗಿದೆ ಮೊದಲೇ ಈಗ. ಮತ್ತೆ ಇವಾಗ ಐಸ್ ಕ್ರೀಮ್ ಅಂತೆ, ಬಿಡತ್ತೆ ಪೆಟ್ಟು, ಹುಷಾರಿಲ್ಲ ಐಸ್ ಕ್ರೀಮು.
ಒಂದ ಶಿವ ಒಂದು ಅಂಬುದು
ಏನೋ ವಾವ್, ಇಲ್ಲಿ ಸಖತ್ತಾಗಿದೆ ನೋಡಿ ಮರಗಳೆಲ್ಲ. ಇಲ್ಲೇ ಎಲ್ಲ ಕೂತ್ಕೋಬೋದಾಗಿತ್ತು ಶಿವ. ಮಮ್ಮ ಮುಂದೆ ಬ್ಯಾಗಡು ಕೊರ್ಪೆ
ಅದನ್ನೆಲ್ಲ ಇತ್ತು ಕಂಡು ಎಲ್ಲಪ್ಪ ಈಗ
ಬೀಳುತ್ತೆ ಪೆಟ್ಟು. ಹಾ ಹಾ ಹ್ಮ್
ಅಲ್ಲ
ವಾವ್, ಅಲ್ಲಿ ನೋಡಿ ಪಕ್ಕಿ ಪಕ್ಕಿ ಅನ್ಶು ಪಕ್ಕಿ ಅನ್ಶು ಅನ್ಶು ಪಕ್ಕಿ ತುಲೆ ಏತ್ ಏತ್ ಪಕ್ಕಿ ಉಂಟುಲೆ ಅಲ್ಲಲ್ಲಿ ತುಂಬ ಇದೆ.
ಒಳ್ಳೆ ಗಾಳಿ ಬರ್ತಿಲ್ಲ.
ಹ್ಮ್
ತಿತ್ತು ಬೂರಾರ್ ಬಂದು ಪಾಡ್ದಿದ್ದೀನಿ.
ಹ್ಮ್
ಮೊದಲು ಚಿಗುರು ತಿನ್ಬೋದು ನಾವು ಹೊಟ್ಟೆಗೆ. ಹುಣಸೆ ಚಿಗುರು.
ನಾನು ಅದೇ ಸಿಗರೇಟ್ ಆಗಿ ಬೇರೆ ಧೂಳಿರುತ್ತೆ, ಅದ್ರ ಸಿಗರೇಟ್ ಅಂತ ಇರುತ್ತೆ.
ವಾವ್, ಶೂ ಒಳ್ಳೆ ಕೂಲ್ ಇದೆ ನೋಡಿ, ಕತ್ಲೆ ಆಗಿದ್ದ ತರ ಫೀಲ್ ಆಗ್ತಾ ಇದೆ ಅಲ್ಲ?
ಹ್ಮ್, ಒಳ್ಳೆ ಇತ್ತು.
ಚೆನ್ನಾಗಿದೆ.
ಚೆನ್ನಾಗಿತ್ತು. ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಫ್ಲವರ್ಸ್ ಇತ್ತು. ಓ ಪರ್ ಪರ್ಸನಿಗೆ ಟ್ವೆಂಟಿನ ತರ್ಟಿ ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ. ತುಂಬ ದೊಡ್ಡದಾಗಿದೆ, ಫುಲ್ ಡೇನೇ ಸ್ಪೆಂಡ್ ಮಾಡ್ಬೋದು ಅಲ್ಲಿ ಕುತ್ಕೊಂಡು. ಬಿಸಿಲಲ್ಲೇ ಇದ್ದರೆ ಮರದಡಿ ಎಲ್ಲ ಕುತ್ಕೋಬೋದು. ನೋಡಿ ಫ್ಲವರ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನಾನು ಅದನ್ನ ಕ್ಯಾಪ್ಚರ್ ಮಾಡ್ತಾನೆ ಇರಲಿಲ್ಲ, ನಮ್ಮ ಅಮ್ಮ ಹೇಳಿದರು ಕ್ಯಾಪ್ಚರ್ ಮಾಡು ಅಂತ ಹೇಳಿ. ಹಾಗಾಗಿ ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ನನ್ನ ಹಸ್ಬೆಂಡ್ ಹೇಳಿದರು ಇದು ಹತ್ತಿ ಮರ ಅಂತ ಹೇಳಿ. ನಾನು ಅದೇ ಕೇಳ್ತಾಯಿದ್ದೆ, ಹತ್ತಿ ಎಲ್ಲ ಮಾಡೋದು ಇದರಿಂದನಾ ಅಂತ. ಅದಕ್ಕೆ ಅವ್ರು ಹೇಳ್ತಿದ್ರು ಇಲ್ಲ, ಬೇರೆ ಥರನೂ ಬರತ್ತೆ ಅಂತ ಹೇಳಿ. ನಂತರ ನಾವು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಬಂದಿದ್ವಿ. ಬಾಳೆಹಣ್ಣು ಮನೇಲೆ ಚಕ್ಲಿ ಮಾಡಿರೋದು, ಅಂದರೆ ಪಾಪುಗೋಸ್ಕರ ಹಿಡ್ಕೊಂಡು ಬಂದಿದ್ದೆ. ಒಳಗಡೆ ಹೋಗಬೇಕಾದ್ರೆ ಔಟ್ಸೈಡಿಂದ ಸ್ನ್ಯಾಕ್ಸ್ ಏನೂ ತೊಗೊಂಡು ಹೋಗೋಗಿಲ್ಲ, ಅಲ್ಲೇ ಕೊಟ್ಟು ಹೋಗಬೇಕು. ಆಮೇಲೆ ಮತ್ತೆ ವಾಪಸ್ ಬರ್ತಾ ತೊಗೊಂಡು ಬರಬೇಕು, ಹಾಗಿದೆ. ನಮಗಂದರೆ ಪಾಪು ಇರೋದ್ರಿಂದ ಪಾಪು ಕೇಳ್ತಿರ್ತಾನೆ, ಹಠ ಮಾಡ್ತಿರ್ತಾನೆ. ಸೊ ಹಾಗಾಗಿ ಅವನಿಗೋಸ್ಕರ ಬಾಳೆಹಣ್ಣು ಚಕ್ಲಿ ಥರ ಚಿಕ್ಕ ಚಿಕ್ಕದು ಎಲ್ಲ ತೊಗೊಂಡು ಹೋಗಿದ್ವಿ. ಜಾಸ್ತಿ ನಾನು ಹಲಸಿನ ಮೇಳ ಇರುತ್ತಂತ ಅಂದ್ಕೊಂಡಿದ್ದೆ, ಅಲ್ಲಿ ಲಾಸ್ಟ್ ವೀಕಲ್ಲೇ ಮುಗ್ದೋಗಿತ್ತಂತೆ. ಲಾಸ್ಟ್ ವೀಕು ಅದ್ರ ಲಾಸ್ಟ್ ವೀಕಲ್ಲೋ ಗೊತ್ತಿಲ್ಲ, ಮುಗ್ದೋಗಿತ್ತಂತೆ. ನಾವು ಹೋಗ್ಬಿರ್ ಹೋಗೋದು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿ ಅನಿಸತ್ತೆ. ಇನ್ನೇನು ಟೈಮ್ ಆಗ್ತಾ ಬಂತು, ಹೊರಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಸ್ವಲ್ಪ ಬೇಗನೆ ಹೊರಟ್ವಿ. ಅಂದ್ಕೊಂಡಿದ್ವಿ ಫುಲ್ ಡೇ ಸ್ಪೆಂಡ್ ಮಾಡಬೇಕು ಅಂತ ಹೇಳಿ, ಬಟ್ ಫುಲ್ ಡೇ ಸ್ಪೆಂಡ್ ಮಾಡೋಕ್ಕಾಗಿರಲಿಲ್ಲ, ಹಾಫ್ ಡೇ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಇನ್ನೂ ನೋಡುವಂಥದ್ದು ತುಂಬ ಇರುತ್ತೆ, ಟೈಮ್ ಸ್ಪೆಂಡ್ ಮಾಡ್ಬೋದು ಹಾಗೆ ಇದೆ. ಬಟ್ ಈ ಟೈಮು ಬೇಗನೆ ಹೊರಟ್ವಿ.
ಅನ್ಸು ಬಕ್ಕಿದಿಲ್ಲ.
ಅಲ್ಲೇ ತಾಜಾ ಮಾವಿನ ಹಣ್ಣಿನ ರಸ ಅಂತ ಹೇಳಿ ಇತ್ತು. ಹೇಗಿದ್ರೂ ಮ್ಯಾಂಗೋ ಸೀಸನ್ ಅಲ್ವಾ, ತುಂಬ ಬಿಸಿಲಿರೋದ್ರಿಂದ ಕೂಲ್ ಕೂಲಾಗಿರುತ್ತೆ ಅಂತ ಹೇಳಿ ಮ್ಯಾಂಗೋ ಜ್ಯೂಸನ್ನ ತೊಗೊಂಡ್ವಿ. ಪಾಪುಗಂತೂ ತುಂಬಾ ಖುಷಿ ಆಯಿತು, ಅವ್ನ ಫೇವ್ರೇಟ್ ಅಲ್ಲ ಮ್ಯಾಂಗೋ, ಹಾಗಾಗಿ.
ಹ್ಮ್ ಹಾ ಬಡ.
ನನ್ನ ಹಸ್ಬೆಂಡಿಗಂತೂ ತಲೆನೋಯ್ತಾ ಇತ್ತಂತೆ, ಹೋಗೋಣ ಹೋಗೋಣ ಅಂತ ಹೇಳಿ ಹೇಳ್ತಾಯಿದ್ರು. ನೀವಿಲ್ಲಾಂದರೆ ನೋಡ್ಕೊಂಡು ಬನ್ನಿ, ನಾವು ಹೋಗ್ತೀವಿ ಅಂತ ಹೇಳಿದರು ನಾ ಅವರು ಅವ್ರ ಮಗ. ಆಮೇಲೆ ಅವ್ರನ್ನೊಬ್ಬನೇ ಬಿಟ್ಟು ನಾವು ಹೇಗೆ ಹೋಗೋದು, ನೋಡ್ಕೊಂಡು ಬರೋದು ಅಂತ ಹೇಳಿ ಅವ್ರ ಜೊತೆಯೇ ನಾವು ಹೊರಟ್ವಿ. ಸ್ವಲ್ಪ ಹೊತ್ತು ಅಲ್ಲಿ ಬಂಡೆಕಲ್ ಮೇಲೆ ಸ್ಪೆಂಡ್ ಮಾಡಿಬಿಟ್ಟು ನಂತರ ನಾವು ಮೆಜೆಸ್ಟಿಕ್ಗೆ ಹೋಗೋ ಪ್ಲ್ಯಾನ್ ಇರಲಿಲ್ಲ. ಆಮೇಲೆ ಅಮ್ಮ ಹೇಳಿದರು ನನಗೆ ನೈಟಿ ಎಲ್ಲ ತೊಗೋಬೇಕು ಅಂತ ಹೇಳಿ. ಲಾಸ್ಟ್ ಟೈಮ್ ತೊಗೊಂಡಿದ್ರು, ತುಂಬ ಚೆನ್ನಾಗಿತ್ತು ನೈಟಿ. ಹಾಗಾಗಿ ನೈಟಿ ತೊಗೊಳ್ಳೋಣ ಅಂತ ಹೇಳಿ ಮೆಜೆಸ್ಟಿಕ್ಕಿಗೆ ಹೋದ್ವಿ. ಇಲ್ಲಿ ನೋಡಿ, ಅಪ್ಪನ ಹಿಂದೆ ಮಗ ಹೋಗ್ತಾ ಇರೋದು, ಅಪ್ಪ ಬೇಕು ಅಂತ ಹೇಳಿ. ಮೆಜೆಸ್ಟಿಕ್ಕಿಗೆ ಹೋದ್ವಿ, ಜಾಸ್ತಿ ಏನು ವೀಡಿಯೋ ಕ್ಯಾಪ್ಚರ್ ಮಾಡಿಲ್ಲ. ಹಾಗೆ ಫೈವ್ ಸ್ಟಾರ್ ಚಿಕನ್ನ ತೊಗೊಂಡು ಬಂದಿದ್ವಿ, ನೈಟ್ ಊಟ ಕೂಡ ಆಯಿತು ಅಂತ ಹೇಳಿ. ಗೈಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ನಾನಿನ್ನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.